ನಮಸ್ಕಾರ ಸ್ನೇಹಿತರೆ, ರಾತ್ರಿಯ ಈ ವಿಶೇಷ ಸಮಯದಲ್ಲಿ ನೀವು ಎಚ್ಚರವಾಗಿದ್ದರೆ ತುಂಬಾ ಜಾಗರೂಕರಾಗಿರಿ. ನಿದ್ರೆಯು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇದು ಕೇವಲ ಶಾರೀರಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಆರೋಗ್ಯಕರವಾಗಿದೆ. ಒಳ್ಳೆಯ ನಿದ್ರೆ ಮತ್ತು ಜಾಗರಣೆ ನಮ್ಮ ಜೀವನದ ವಿಕಾಸಕ್ಕೆ ಮತ್ತು ಯಶಸ್ಸಿಗೆ ತುಂಬಾ ಮುಖ್ಯವಾಗಿದೆ. ಒಂದು ಮಾಹಿತಿಯ ಪ್ರಕಾರ ರಾತ್ರಿಯ ಮೊದಲ ಭಾಗದಲ್ಲಿ ಮಲಗಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಆದರೆ ಆಧುನಿಕ ಜೀವನಶೈಲಿಯಿಂದಾಗಿ ಇದು ಸಾಧ್ಯವಾಗುತ್ತಿಲ್ಲ. ಸೋಷಿಯಲ್ ಮೀಡಿಯಾದಂತಹ ವಿಷಯಗಳು ನಿದ್ರೆಗೆ ಅಡ್ಡಿಯಾಗುತ್ತವೆ. ಹಲವರು ತಡರಾತ್ರಿಯವರೆಗೆ ಎಚ್ಚರವಾಗಿರುತ್ತಾರೆ. ಆದರೆ ಒಮ್ಮೆ ನಿದ್ರೆಯಿಂದ ಎಚ್ಚರವಾದರೆ ಮತ್ತೆ ಮಲಗಲು ತುಂಬಾ ಕಷ್ಟವಾಗುತ್ತದೆ. ವಿಜ್ಞಾನದ ಪ್ರಕಾರ ರಾತ್ರಿಯ ಮೂರನೇ ಭಾಗದಲ್ಲಿ ನಿದ್ರೆಯು ಒಂದನೇ ಹಂತದಿಂದ ಎರಡನೇ ಹಂತಕ್ಕೆ ಪ್ರವೇಶಿಸುತ್ತದೆ. ಈ ಸಮಯದಲ್ಲಿ ನಿದ್ರೆ ತುಂಬಾ ಹಗುರವಾಗಿರುತ್ತದೆ. ಈ ಕಾರಣದಿಂದ ಹಲವರು ಎಚ್ಚರವಾಗುತ್ತಾರೆ. ನಿದ್ರೆ ಪೂರ್ಣವಾಗದಿದ್ದರೆ ಆರೋಗ್ಯಕ್ಕೆ ಸಂಬಂಧಿಸಿದ ಹಲವು ಸಮಸ್ಯೆಗಳು ಉಂಟಾಗಬಹುದು. ಒಂದು ವೇಳೆ ನೀವು ಪ್ರತಿದಿನ ಒಂದೇ ಸಮಯದಲ್ಲಿ ಎಚ್ಚರವಾಗುತ್ತಿದ್ದರೆ ಇದನ್ನು ನಿರ್ಲಕ್ಷಿಸಬೇಡಿ. ಈ ಜಗತ್ತಿನಲ್ಲಿ ಯಾವುದೇ ಘಟನೆಯು ಸುಮ್ಮನೆ ನಡೆಯುವುದಿಲ್ಲ. ಕನಸುಗಳಿಗೂ ಕೂಡ ಒಂದಿಷ್ಟು ಸಂಬಂಧವಿರುತ್ತದೆ. ನಿದ್ರೆಯಿಂದ ಎಚ್ಚರವಾಗುವುದು ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆಗಳ ಸೂಚನೆಯಾಗಿರಬಹುದು. ಇದನ್ನು ಹಗುರವಾಗಿ ತೆಗೆದುಕೊಂಡರೆ ನಿಮಗೆ ಭಾರವಾಗಬಹುದು. ಈ ವಿಷಯದ ಬಗ್ಗೆ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ಜೈಕಾರ ಹಾಕಿ. ರಾತ್ರಿಯ ವಿವಿಧ ಸಮಯದಲ್ಲಿ ಎಚ್ಚರವಾಗುವುದರ ಅರ್ಥ. ರಾತ್ರಿ 9 ರಿಂದ 11 ಗಂಟೆಯ ನಡುವೆ. ಈ ಸಮಯದಲ್ಲಿ ನಿದ್ರೆ ಬಂದರೆ ಒಳ್ಳೆಯದು. ಆದರೆ ಎಚ್ಚರವಾದರೆ ನೀವು ಯಾವುದೋ ಚಿಂತೆಯಲ್ಲಿರಬಹುದು. ಚಿಂತೆಯು ನಿದ್ರೆಗೆ ದೊಡ್ಡ ಶತ್ರು. ಇದಕ್ಕಾಗಿ ಧ್ಯಾನ ಮಾಡಿ, ಸಕಾರಾತ್ಮಕ ಮಂತ್ರಗಳನ್ನು ಜಪಿಸಿ, ಸಂತೋಷದ ಕ್ಷಣಗಳನ್ನು ನೆನಪಿಸಿಕೊಳ್ಳಿ. ಇದರಿಂದ ಮನಸ್ಸು ಶಾಂತವಾಗಿ ಒಳ್ಳೆಯ ನಿದ್ರೆ ಬರುತ್ತದೆ. ರಾತ್ರಿ 11 ರಿಂದ ಮಧ್ಯರಾತ್ರಿ 1 ಗಂಟೆಯ ನಡುವೆ. ಈ ಸಮಯದಲ್ಲಿ ಎಚ್ಚರವಾದರೆ ನೀವು ದೊಡ್ಡ ವಿಷಯದ ಬಗ್ಗೆ ಚಿಂತಿಸುತ್ತಿರಬಹುದು. ಚಿಂತೆಯ ಬದಲು ಸಕಾರಾತ್ಮಕವಾಗಿ ಯೋಚಿಸಿ ಆರೋಗ್ಯಕರ ನಿದ್ರೆ ಮಾಡಿ. ಕೆಲವು ನಂಬಿಕೆಗಳ ಪ್ರಕಾರ ಈ ಸಮಯದಲ್ಲಿ ಎಚ್ಚರವಾಗುವುದು ಒಂದು ಅದೃಶ್ಯ ಶಕ್ತಿಯು ನಿಮ್ಮನ್ನು ಸಂಪರ್ಕಿಸುವ ಪ್ರಯತ್ನವಾಗಿರಬಹುದು. ಇದು ನಿಮ್ಮ ಜೀವನದ ಉದ್ದೇಶವನ್ನು ತಿಳಿಸಲು ಬಯಸುತ್ತದೆ. ರಾತ್ರಿ 1 ರಿಂದ 3 ಗಂಟೆಯ ನಡುವೆ. ಈ ಸಮಯವು ಆಳವಾದ ನಿದ್ರೆಯ ಸಮಯ. ಈ ವೇಳೆ ಎಚ್ಚರವಾದರೆ ನಿಮ್ಮ ಯಕೃತ್ತಿನ ಲಿವರ್ ಕಾರ್ಯಕ್ಷಮತೆಯಲ್ಲಿ ಸಮಸ್ಯೆ ಇರಬಹುದು. ಅಥವಾ ನೀವು ಕೋಪ, ಸಿಟ್ಟು ಅಥವಾ ಒಳಗೊಳಗೆ ಭಾವನೆಗಳನ್ನು ದಾಸಿಟ್ಟಿದ್ದರೆ ಈ ರೀತಿ ಆಗಬಹುದು. ತಣ್ಣಗಿರುವ ನೀರನ್ನು ಕುಡಿಯಿರಿ, ಧ್ಯಾನ ಮಾಡಿ. ಈಶ್ವರನ ನಾಮಸ್ಮರಣೆಯಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ರಾತ್ರಿ 3 ರಿಂದ 5 ಗಂಟೆಯ ನಡುವೆ. ಈ ಸಮಯವನ್ನು ಅಮೃತ ವೇಳೆ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಎಚ್ಚರವಾದರೆ ದಿವ್ಯ ಶಕ್ತಿಗಳು ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಿವೆ. ಇದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳ ಸೂಚನೆಯಾಗಿರಬಹುದು. ಭಗವಂತನ ಆರಾಧನೆ ಮಾಡಿ, ಸಕಾರಾತ್ಮಕ ಯೋಚನೆಗಳನ್ನು ಇರಿಸಿಕೊಳ್ಳಿ. ಮುಂಜಾನೆ 5 ರಿಂದ 7 ಗಂಟೆಯ ನಡುವೆ. ಈ ಸಮಯದಲ್ಲಿ ಎದ್ದೇಳುವುದು ಆರೋಗ್ಯಕ್ಕೆ ಮತ್ತು ಧಾರ್ಮಿಕವಾಗಿ ಒಳ್ಳೆಯದು. ಆದರೆ ಭಯದಿಂದ ಎಚ್ಚರವಾದರೆ ನೀವು ಭಾವನಾತ್ಮಕವಾಗಿ ದುರ್ಬಲವಾಗಿರಬಹುದು. ಈ ಸಮಯದಲ್ಲಿ ಎದ್ದವರು ಕ್ರಿಯಾಶೀಲರಾಗಿರುತ್ತಾರೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ, ಜಪ, ಪೂಜೆ ಮಾಡುವುದು ಒಳ್ಳೆಯದು. ಮುಂಜಾನೆಯ ಆಚರಣೆಗಳು. ಮನೆಯನ್ನು ಸ್ವಚ್ಛಗೊಳಿಸಿ, ಮುಂಜಾನೆ ಮನೆಯ ಅಂಗಳವನ್ನು ಗುಡಿಸಿ ಕಿಟಕಿಗಳನ್ನು ತೆರೆಯಿರಿ. ಸೂರ್ಯನ ಕಿರಣಗಳು ಸಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ದೇವರನ್ನು ನೆನೆಯಿರಿ. ಎದ್ದ ತಕ್ಷಣ ದೇವರಿಗೆ ಧನ್ಯವಾದ ಹೇಳಿ. ಹೇ ಭಗವಂತ, ನಿಮ್ಮಿಂದ ಈ ಜೀವನ ಸಿಕ್ಕಿದೆ, ಸರಿಯಾದ ದಾರಿ ತೋರಿಸಿ ಎಂದು ಪ್ರಾರ್ಥಿಸಿ. ಭೂತಾಯಿಯ ಪ್ರಾರ್ಥನೆ. ನೆಲಕ್ಕೆ ಕಾಲಿಡುವ ಮುನ್ನ ಹೇ ಭೂತಾಯಿ, ನಿಮ್ಮನ್ನು ಸ್ಪರ್ಶಿಸುತ್ತಿದ್ದೇನೆ, ಕ್ಷಮಿಸಿ, ಆಶೀರ್ವದಿಸಿ ಎಂದು ಬೇಡಿಕೊಳ್ಳಿ. ಅಂಗೈ ದರ್ಶನ. ಎದ್ದ ತಕ್ಷಣ ಅಂಗೈಗಳನ್ನು ಉಜ್ಜಿ ನೋಡಿಕೊಳ್ಳಿ. ಅಂಗೈಯಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ಕೃಷ್ಣನ ವಾಸವಿದೆ. ಇದರಿಂದ ದಿನವು ಶುಭವಾಗಿ ಆರಂಭವಾಗುತ್ತದೆ. ಕನಸುಗಳ ಬಗ್ಗೆ. ರಾತ್ರಿ 12ರಿಂದ 1 ಗಂಟೆಯ ನಡುವಿನ ಕನಸುಗಳು ಮುಂದಿನ 3 ವರ್ಷಗಳಲ್ಲಿ ನಿಜವಾಗಬಹುದು. ರಾತ್ರಿ 1ರಿಂದ 2 ಗಂಟೆಯ ನಡುವಿನ ಕನಸುಗಳು 1 ವರ್ಷದೊಳಗೆ ಸತ್ಯವಾಗಬಹುದು. ಕೊನೆಯ ಮಾತು. ಮುಂಜಾನೆ ಬೇಗ ಎದ್ದೇಳುವುದು ಆರೋಗ್ಯಕ್ಕೆ ಮತ್ತು ಧಾರ್ಮಿಕ ಲಾಭಕ್ಕೆ ಒಳ್ಳೆಯದು. ನಿದ್ರೆಯಿಂದ ಎಚ್ಚರವಾಗುವ ಸಮಯವು ಜೀವನದ ಬದಲಾವಣೆಗಳ ಸೂಚನೆಯಾಗಿರಬಹುದು. ಸಕಾರಾತ್ಮಕ ಯೋಚನೆಗಳನ್ನು ಇರಿಸಿಕೊಂಡು ಧ್ಯಾನ, ಪೂಜೆ ಮತ್ತು ಒಳ್ಳೆಯ ಆಚರಣೆಗಳಿಂದ ಜೀವನವನ್ನು ಸುಖಮಯವಾಗಿಸಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆದು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.